ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಕರ್ನಾಟಕದ ಅನೇಕ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ರೇಟ್ ಎಷ್ಟಿದೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ವಿಶೇಷವಾಗಿ ದಿನ ದಿನ ಎಲ್ಲ ಮಾರುಕಟ್ಟೆಗಳ ಅಪ್ಡೇಟ್ ನೀವು ಎಲ್ಲ ಪಡಿಬೇಕಾದ್ರೆ ನನ್ನ ಚಾನಲ್ನ Krushi Sampada 2.0 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಕರ್ನಾಟಕದ ನಮ್ಮ ಪ್ರಮುಖ ಮಾರುಕಟ್ಟೆಯಾದ ಹಾಸನ ಮತ್ತು ಬೇಲೂರು, ಸಾಗರ ಇವೆಲ್ಲ ಮಾರುಕಟ್ಟೆಗಳಲ್ಲಿ ಇವತ್ತಿನ ಶುಂಠಿ ಅಪ್ಡೇಟ್ಗಳನ್ನು ನೋಡೋಣ. ವಿಶೇಷವಾಗಿ ನಮ್ಮ ಅನೇಕ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ರೇಟ್ ಸ್ವಲ್ಪ ಏರಿಕೆ ಕಂಡಿದೆ ಅಂತ ಅನ್ಬೋದು. ಕಳೆದ ವರ್ಷದ ಅವಧಿಯಲ್ಲಿ ಈಗಿನ ಟೈಮ್ನಲ್ಲಿ ರೇಟ್ ನೋಡೋದಾದರೆ ಈ ವರ್ಷದ ಅವಧಿಯ ರೇಟ್ ಹೆಚ್ಚಿನ ಪ್ರಮಾಣದಲ್ಲಿ ಸುಸ್ಥಿತಿಯಲ್ಲಿ ಇದೆ ಅಂತ ಅನ್ಬೋದು ಸ್ನೇಹಿತರೆ. ಇವತ್ತು ಮೊದಲನೇದಾಗಿ ನಮ್ಮ ಹಾಸನ ಮಾರುಕಟ್ಟೆಯಲ್ಲಿ ಪ್ರತಿ 60 kg ಬ್ಯಾಗಿಗೆ 2700ರಿಂದ ಹಿಡಿದು 2850ರವರೆಗೂ ರೇಟ್ ಕಂಡಿದೆ. ಮತ್ತು ಇಲ್ಲಿ ಪ್ರತಿ ಟಾಪ್ ಕ್ವಾಲಿಟಿ ಶುಂಠಿಗಳಿಗೆ 3000ವರೆಗೂ ರೇಟು ಮಾಡ್ತಾ ಇದ್ದಾರೆ ಮತ್ತು ಖರೀದಿ ಆಗ್ತಾ ಇದೆ. ಮತ್ತು ಟಾಪ್ ರೇಟ್ನಲ್ಲಿ ಶುಂಠಿ ಖರೀದಿಗಳನ್ನ ಯಾರೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾ ಇಲ್ಲ, ಕೆಲವೊಬ್ಬರು ತಗೊಳ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ 2700ರಿಂದ ಹಿಡಿದು 2800ವರೆಗೂ ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟವಾಗ್ತಾ ಇದೆ ಸ್ನೇಹಿತರೆ ನಮ್ಮ ಹಾಸನದಲ್ಲಿ. ಬೇಲೂರಿನಲ್ಲಿ ಪ್ರತಿ 60 kg ಬ್ಯಾಗ್ಗೆ 2750, 2800, 3000ವರೆಗೂ ಪ್ರತಿ 60 kgಗೆ ರೇಟ್ ಕಾಣ್ತಾ ಇದೆ. ಇಲ್ಲಿ ಟಾಪ್ ಕ್ವಾಲಿಟಿ ಶುಂಠಿಗಳಿಗೆ 3000ವರೆಗೂ ರೇಟ್ ನಡೆದಿದೆ ಮತ್ತು ಖರೀದಿ ಆಗ್ತಾ ಇವೆ. ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಸಾಗರದಲ್ಲಿ ರೆಗೋಡಿ ಜಾತಿಯ ಜಿಂಜರ್ ರೇಟ್ ನೋಡೋದಾದರೆ ಪ್ರತಿ 60 kg ಬ್ಯಾಗ್ಗೆ 2700, 2900, 3000ವರೆಗೂ ರೇಟ್ ಕಾಣ್ತಾ ಇದೆ. ಇಲ್ಲಿ ಟಾಪ್ ಶುಂಠಿ ಕ್ವಾಲಿಟಿ ಶುಂಠಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನೂ ರೇಟ್ ಇದೆ ಸ್ನೇಹಿತರೆ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಶಿವಮೊಗ್ಗದಲ್ಲಿ ಪ್ರತಿ 60 kg ಬ್ಯಾಗ್ಗೆ 2600, 2800, 2900ವರೆಗೂ ರೇಟ್ ಕಾಣ್ತಾ ಇದೆ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಶಿರಾಳಕೊಪ್ಪ ಮಾರ್ಕೆಟ್ನಲ್ಲಿ ರೆಗೋಡಿ ಜಾತಿಯ ಜಿಂಜರ್ ರೇಟ್ ನೋಡೋದಾದರೆ ಪ್ರತಿ 60 kg ಬ್ಯಾಗ್ಗೆ 2700ರಿಂದ ಶುರುವಾಗಿ 2900, 3000 ಟಾಪ್ ಕ್ವಾಲಿಟಿ ರೇಟ್ ನೋಡೋದಾದರೆ ರೇಟ್ ಟಾಪ್ ಕ್ವಾಲಿಟಿ ಶುಂಠಿಗಳಿಗೆ ಈ ರೇಟ್ ನಡೆದಿದೆ ಅಂತ ಅನ್ಬೋದು.
ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ನಮ್ಮ ಹುಬ್ಬಳ್ಳಿಯಲ್ಲಿ 2700, 2800, 2900ವರೆಗೂ ಪ್ರತಿ 60 ಕೆಜಿ ಬ್ಯಾಗಿಗೆ ರೇಗುಡಿ ಜಾತಿಯ ಶುಂಠಿ ರೇಟ್ ಕಂಡಿದೆ ಅಂತ ಅನ್ಬೋದು ಸ್ನೇಹಿತರೆ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಶಿರಸಿ ಮಾರ್ಕೆಟ್ನಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ಗೆ 2700, 2800, ಟಾಪ್ ಕ್ವಾಲಿಟಿ ಶುಂಠಿಗಳಿಗೆ 3000ವರೆಗೂ ರೇಟ್ ಇದೆ, ಖರೀದಿನೂ ಆಗ್ತಾಯಿವೆ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ನಮ್ಮ ಧಾರವಾಡ ಮಾರುಕಟ್ಟೆಯಲ್ಲಿ ಅದೇ ರೀತಿ ಯಥಾಸ್ಥಿತಿಯಲ್ಲಿ ರೇಟ್ ಕಾಣ್ತಾ ಇದೆ. 2700ರಿಂದ ಹಿಡಿದು 2800, 2900ವರೆಗೂ ನಮ್ಮ ಧಾರವಾಡ ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ ರೇಟ್ ಕಂಡಿದೆ ಅಂತ ಅನ್ಬೋದು. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಚಿಕ್ಕಮಗಳೂರಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ಗೆ 2700, 2800, 2900, ಟಾಪ್ ಕ್ವಾಲಿಟಿ ಶುಂಠಿಗಳಿಗೆ 3000ವರೆಗೂ ರೇಟ್ ಕಾಣ್ತಾ ಇದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಅನೇಕ ಮಾರುಕಟ್ಟೆಗಳಲ್ಲಿ ಈ ರೀತಿ ಸುಸ್ಥಿತಿಯಲ್ಲಿ ಶುಂಠಿ ರೇಟ್ ಕಾಣ್ತಾ ಇದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಆಗ್ಬೋದಾ ಅನ್ನೋದಾದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮುಂಬರುವ ರೇಟ್ನ ಅಪ್ಡೇಟ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಮತ್ತು ಬೀಜದ ಶುಂಠಿಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಅದಕ್ಕಾಗಿ ಮುಂಬರುವ ದಿನಗಳಲ್ಲಿ ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.